ಒಂದು ತಿಂಗಳ ನಂತರ. ಅವ್ವ ಯಾಕಂಗೆ ಬೇಜಾರು ಮಾಡ್ಕೊಂಡಿದ್ದೀರಿ? ತುಮ್ನೀರಿ ಅಲ್ಬೇದಿ. ಯಾಕವ ಯಾಕೆ ನಾವೇನು ಬೇಜಾರು ಮಾಡ್ಕೊಂಡಿದ್ದವು? ಹೋಗಿ ಎದ್ದೋಗಿ ಮುಗಿನ ಸಂತಾಯಿಸಾಗು ಬಂದಿರುವೆ ಇಲ್ಲಿ. ಮತ್ತೆ ನನ್ನ ಕನ್ಸಲ್ಲಿ ಅನ್ನ ಬಂದಿದ, ಅನ್ನ ಚೆನ್ನಾಗಿ ಅವನೇ ಕತ್ತೆ, ಸುಮ್ಮನಿರಿ, ಯತ್ನೆ ಮಾಡಬೇಡಿ ನೀವು. ಏನ್ಲೇ ಏನು ಮಾತಾಡ್ತಿದ್ದಿ? ಹೋಗಿ ಎದ್ದಿ. ಏ ನಾನೇ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಅಣ್ಣ ನನ್ನ ಕನ್ಸಿಗೆ ಬಂದಿದ್ದ, ಚೆನ್ನಾಗಿ ಅವನೇ. ಎಲ್ಲಿದ್ದ ಏನಂದ ಏನಾರನ್ನ? ಏನು ಮಾತಾಡ್ನಿಲ್ಲ, ನಿಂತಿದ್ದ. ಚೆನ್ನಾಗಿರ್ತಾನೆ, ಸುಮ್ಮನಿರಿ ನೀವು. ನೀವು ಯತ್ನೆ ಮಾಡಿದ್ರೆ ಅದಕ್ಕೆ ಯತ್ನೆ ಮಾಡೋಕ್ಕಿಲ್ವಾ? ನಮ್ಮ ಅಣ್ಣನ್ಗೆ ಏನೂ ಆಗಿರಕ್ಕಿಲ್ಲ, ಬಂದೇ ಬರ್ತಾನೆ, ನೀವು ಸುಮ್ಮನಿರಿ. ಅಯ್ಯೋ ಹೋಗಾಲೆ ಒಂದು ತಿಂಗಳಾಯ್ತು. ಏನಿದ್ದನೋ ಸತ್ತಿದ್ದನೋ ಮುಂಡೆ ಮಗ, ದರಿದ್ರ ಮುಂಡೆ ಮಗ ಎಲ್ಲಿ ಹೋದ್ನೋ. ಅವೆಣ್ಣನ ಬಾಳಿಗೆ ಬೆಂಕಿ ಸುತ್ತಬಿಟ್ಟು ಅವನೇನೋ ಹೊಂಟೋದ. ಇವತ್ತು ಅವೆಣ್ಣನ ಪರಿಸ್ಥಿತಿ ನೋಡಿದ್ರೆ ನಮಗೆ ಹೆಂಗಾಗಬೇಡ ಮಗ. ಸುಮ್ಮನಿರು ನೀನು. ನೀನು ಅದನ್ನೇ ಯತ್ನೆ ಕಟ್ಕೊಂಡು ಕೂತ್ಕೊಂಡ್ರೆ ಅಲ್ಲ ಕಣೆ, ಮನೆಯವ್ರಿಗೆಲ್ಲ ಧೈರ್ಯ ಹೇಳ್ಬೇಕಾದಳು ನೀನು. ನೀನು ಹಿಂಗೆ ಮಕ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಎದುರ್ಕಾಕಿಲ್ವಾ? ನಮ್ಮ ಕೈ ಕಾಲೇ ನಡುಗ್ ಬರ್ತಾರೆ ಕಣ್ ಮಗ. ಸುಮ್ಮನಿರ್ನಿ. ನಾನು ಯಾರೇ ಓಡಿಸಿದಾರ ಮನೆ ಬಿಟ್ಟು ಓಡಿಸಿದ್ದೀನಿ ನೀನು? ಹಾಂ, ತಿಕ್ಕಿ ಹಚ್ಕೊಂಡು ಹೋಗವನೆ, ಸುಮ್ಮನಿರು ನೀನು. ಮೊದಲೇ ದನ ಮೇಸಕ್ಕಿಲ್ಲ, ಹಸ ಮೇಸಕ್ಕಿಲ್ಲ, ಅದು ಮಾಡಕ್ಕಿಲ್ಲ ಇದು ಮಾಡಕ್ಕಿಲ್ಲ ಅಂತಿದ್ದ. ಏನು ಮಾಡ್ಬೇಕಾಯ್ತದೆ ಕೆಲಸ ಮೈಗೆಲ್ಲ ಆಗೋಗಿದ್ದಕ್ಕ ಸುಮ್ಕಿರು. ಒಯ್ಕಿಲ್ಲ ಒಯ್ಕಿಲ್ಲ ಅಂತಿತ್ತಿಲ್ವ ಅವನು? ಇವು ಹಿಂಗೆ ಬಿಟ್ರೆ ಇವರು ದನ ಗಿನ ಮೇಸಕ್ಕೆ ಹಾಕಬಿಡ್ತಾರೆ ಅಂದ್ಬಿಟ್ಟು ಎಲ್ಲ ಹೋಗವನೆ ಬತ್ತಾನೆ, ಸುಮ್ಮನಿರ್ನೆ, ತಲೆ ಯಾಕನೆ ಕೆಡ್ಸ್ಕೊಂಡು ನೀನು. ಅಯ್ಯೋ ಹೆಂಗು ಅಕ್ಕ, ಎಲ್ಲಾರೇ ಇರಲಿ ಜೀವಂತವಾಗಿದ್ಬಿಟ್ರೆ ಸಾಕು ಕನಕ, ಜೀವಂತವಾಗಿದ್ಬಿಟ್ರೆ ಸಾಕು. ಏನು ಕೆಟ್ಟ ಕೆಟ್ಟ ಕನಸು ಕನಕ, ಹೆದರಿಕೆ ಐತೆ ನನಗೆ. ಅದೇ ದಿಗ್ಲಲ್ಲಿ ಮನೆ ಕತ್ತಿಲ್ಲ ಅದಕ್ಕೆ ಕಣ್ಣೆ ನೋಡ್ನೆ. ನೀನು ನೀನುವೇ ಸಮಾಧಾನ ತಕೊಂಡು ಅವಳಿಗೂ ಧೈರ್ಯ ಹೇಳಿದ್ರಲ್ವ? ಹಾಂ, ಅವಳು ಬರೀ ಬಸ್ರಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲಿ ಸುಮ್ಕಿರು. ಇಲ್ಲಾಂದ್ರೆ ಯತ್ನೆ ಮಾಡ್ತಾಳೆ ಕಣ್ಣೆ, ಹೊಟ್ಟೆಲಿರೋ ಮಗಿಗೆ ತೊಂದರೆ ಆಗಕ್ಕಿಲ್ವಾ? ಒಳ್ಳೆ ದಡ್ಡಿ ಹಂಗೆ ಹತ್ತಿಯಲ್ಲ. ಸುಮ್ಮನಿರು, ನೀನು ನಗ್ನಗಿತಾ ಇದ್ರೆ ಅವಳು ಚೆನ್ನಾಗಿರ್ತಾಳೆ. ಇವಳು ಯತ್ನೆ ಮಾಡ್ಬಿಟ್ಟು ಮುಗಿಗೆ ಏನಾರ ಆದ್ರೆ ಏನೇ ಮಾಡಿ ಕಣವ. ಸುಮ್ಮನಿರ್ನೆ, ಅಣ್ಣಂಗೆ ಏನೂ ಆಗಕ್ಕಿಲ್ಲ, ನನಗೆ ನಂಬಿಕೆ ಅದೇ. ಸುಮ್ಮನಿರು, ಬತ್ತಾನೆ ಕತೆ ಅನ್ನ. ಯತ್ನೆ ಮಾಡಕ್ ಹೋಗ್ಬಾರ್ದು, ಸುಮ್ಮನಿರು, ದೇವ್ರು ಒಳ್ಳೇದು ಮಾಡ್ತದೆ, ಸುಮ್ಮನಿರ್ನವ. ಅಯ್ಯೋ ಕಾಣೆ ಕಣವ ಕಾಣೆ. ನೋಡಿದ್ರಪ್ಪ ವಿಚಾರಿಸಿದ್ರ?
ಹಾಂ, ವಿಚಾರಿಸ್ದೆ ಕಣತೆ, ಎಲ್ಲೂ ಸುಳುವೇ ಇಲ್ಲ, ಸುಳುವೇ ಇಲ್ಲ. ಎಲ್ಲವ್ರೆ ಏನು ಎಂತು ಅಂತ ಸುಳುವೇ ಇಲ್ಲಕ್ಕ, ಸುಮ್ಕಿರಿ. ಏನೋ ಒಂದು ಅರ್ಥ ಆಯ್ತಿಲ್ಲ ಕಣತೆ ನನಗಂತೂ. ಎಲ್ಲ ತಾವು ಸುತ್ತಮುತ್ತ ತೂರಲ್ಲೂ ವಿಚಾರಿಸ್ತೋ, ಎಲ್ಲೂ ನೋಡಿಲ್ಲ ನಾವು, ನೋಡಿಲ್ಲ ನೋಡಿಲ್ಲ ನಾವು ನೋಡಿಲ್ಲ ಅನ್ನೋದೇ ಆಗೋಯ್ತು. ಹ್ಞೂ, ನಾವು ನೋಡಿವಿ ಅವತ್ತು, ನಾವು ನೋಡ್ದು ಅನ್ನೋರೇ ಇಲ್ಲ ಕಣತೆ, ನಾವು ನೋಡ್ದು ಅನ್ನೋರೇ ಇಲ್ಲ. ಏ ಚೆನ್ನಾಗಿ ಹೋದ್ರು ಅಲ್ವ ಅವತ್ತು, ಏನು ಬೇಜಾರು ಮಾಡ್ಕೊ ಹೋದ್ರಾ?
ಅಯ್ಯೋ ಓಸಿ ಚೆನ್ನಾಗಿ ಮಾತಾಡ್ಸ್ಕೊಂಡು ಎರ್ತಿ ಮುಂದ್ಗಡೆ ಕೂತ್ಕೊಂಡು ಎರ್ತಿನೇ ನೋಡ್ತಾ ದೂರ ದೂರ ನೋಡ್ತಾ ಕುಂತಿದ್ದೆ. ಆಗ ಚೆನ್ನಾಗಿ ಸಾಕೋಬೇಕು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನನಗೂ ಹೇಳ್ದೆ. ಅವೋ ನಾನು ಎರ್ತಿ ಚೆನ್ನಾಗಿ ನೋಡ್ಕೊಂಡು ನೀನು, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ನೀನು, ಹಂಗೆ ಹಿಂಗೆ ಅಂತ ಹೇಳ್ದೆ. ಎಲ್ಲಿಗೂ ಹೋದ ಅಂತ ಹೆಂಗೆ ಅನ್ನೋದು, ಇಲ್ಲ ಸತ್ತೋಗಿದಾನೋ ಬದುಕಿದಾನೋ ಒಂದು ಗೊತ್ತಿಲ್ಲ. ತಿಂಗಳಿಂದ ಹುಡ್ಕಿ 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 ಸಾಕಾದಂಗೆ ಆಗದೆ.
ಅಯ್ಯೋ ಏನತ್ತ ನಾವು ಏನು ಮಾಡವ, ಎಲ್ಲ ಮಾಡೋ ಪ್ರಯತ್ನ ಮಾಡೀವಿ, ಸುಮ್ಮನಿರಿ.
ಯಾಕ ಐನೂರು ತಕ ಹೋಗಿ ಒಂಚೂರ ಸಾಸನಾರು ಕೇಳ್ಕೊ ಬರೋದ ನಡಿನೇ ಆಯಿತು ನಿನ್ನ ಸಮಾಧಾನಕ್ಕೆ ಹೋಗಿ ಕೇಳ್ಕೊ ಬರೋದ ನಡಿ ಐನೂರು ಏನಂದರು ಅಂತ. ಆ ಭಗವಂತ ಮೋಸ ಮಾಡಕ್ಕಿಲ್ಲ, ಸುಮ್ಕಿರ್ನೆ ಮಗ. ನನಗೂ ಯಾಕೋ ನಂಬಿಕೆ ಅದೇ ಕಣ್ಣೆ, ಅವ್ನಿಗೆ ಏನೂ ಆಗಿಲ್ಲ, ಬತ್ತಾನೆ ಸುಮ್ಮನಿರು.
ಏನಾರು ಎಲ್ಲಾರು ಹೋಗಿದ್ದಾನೋ ಏನೋ ಒಂದು ಗೊತ್ತಿಲ್ಲ. ಒಟ್ಕೊ ಐನೂರು ಕೇಳದ ಸಮಾಧಾನ ತಗೊಳಕಾಯ್ತದೆ ಮನ್ಸಿಗೆ. ಸುಮ್ಮನಿರು ನೀನು, ಯತ್ನೆ ಮಾಡಕ್ಕೆ ಹೋಗ್ಬೇಡ.
ಅಲ್ಲ ಕಣತೆ, ನೀವು ಯೋಚನೆ ಮಾಡಿದ್ರೆ ಲಕ್ಷ್ಮಿ ಧೈರ್ಯ ಹೇಳೋರು ಯಾರು? ಹಾಂ, ನೀವು ಹಿಂಗೆ ಮಕ ಮಾಡ್ಕೊ ಕೂತ್ಕೊಂಡ್ರೆ ಅವಳು ಹೆಂಗಿದ್ದಳು ಹೇಳಿ? ನೀವು ಧೈರ್ಯ ತಗೋಬೇಕಣತೆ. ಈಗ ಯಾರು ವರದಿ ಬರ್ದಿ ಕಳ್ಸಿದಾರ, ಕಳಿಸ್ಬಿಟ್ಟಿವಲ್ಲ ಅನ್ನಕ್ಕೆ ಆ ಹೊತ್ತಿಗೆ ಹೆಚ್ಕೊಂಡು ಅವ್ರು ಹೋಗವ್ರೆ. ಅದೇನು ಏನು ಎಂತು ಅಂತ ಒಂದು ಗೊತ್ತಿಲ್ಲ, ಗೊತ್ತಿಲ್ದಾನೆ ಏನು ಇದು ಮಾಡೋಕ್ಕಾಗಿಲ್ಲ. ಸುಮ್ಮನಿರಿ ನೀವು, ನಾಲ್ಕು ದಿವಸ ನೋಡೋಕ್ಕಾಯ್ತು ಸುಮ್ಕಿರಿ. ಐದು ದಿವಸ ಆಸರ ಕೇಳ್ತೀವಿ ಅಂದರೆ ಅಲ್ವಾ ಹೋಗಿ ಕೇಳ್ಕೊ ಬರೋಗಿ ನೋಡೋದ. ಸುಮ್ಮನಿರಿ, ಧೈರ್ಯ ತಗೋಬೇಕು ನೀವು. ನೀವು ಹಿಂಗೆ ಮಂಕ್ನಾಗ ಕೂತ್ಕೊಂಡ್ರೆ ಆಗಕ್ಕಿಲ್ಲ.
ಉಂಕನ್ಯವ ಯಾ ಸುಮ್ಮನಿರ್ನೇ, ಅನ್ನ ಬತ್ತಾನೆ ಕತೆ, ಅನ್ನ ಬಂದೇ ಬರ್ತಾನೆ ಅನ್ನೋ ನಂಬಿಕೆ ನಂಗದೆ. ಸುಮ್ಮನಿರು ನೀನು, ಯತ್ನೆ ಮಾಡಬೇಡ. ನೀನು ಯತ್ನೆ ಮಾಡಿದ್ರೆ ಅದಕ್ಕೇನು ಯತ್ನೆ ಮಾಡ್ತಲೆ. ಓ ಏನೋ ಕಾಣಕನಪ್ಪ, ಏನಾಯ್ತು ಏನಾಯ್ತು ಅಂತಾನೆ ಒಂದು ಅರ್ಥ ಆಯ್ತು ಇಲ್ಲ ನನಗೆ. ಭಗವಂತ, ನಾವು ಯಾರಿಗ ಅನ್ಯಾಯ ಮೋಸ ಮಾಡಿದ್ವೋ ನೆಮ್ಮದಿನೇ ಇಲ್ದಂಗೆ ಆಗೋದೆ ಮನೇಲಿ ಕಣಪ್ಪ, ನೆಮ್ಮದಿನೇ ಇಲ್ದಂಗೆ ಆಗದೆ. ಪಾಪ ಈ ನನ್ನ ಮಗನಿಂದ ಅವೆಣ್ಣು ನೆಮ್ಮದಿಲ್ವಲ್ಲ ಹೇಳು. ಮಗ ಅವಳಿಗೆ ಮೂಲ ನಕ್ಷತ್ರ ಅಲ್ವನೇ, ಅದ್ರಿಂದ ಏನಾದ್ರು ತೊಂದರೆ ಆಗಿದೆ ಅಂದ್ಬಿಟ್ಟು ನೀನು ಶಾಸ್ತ್ರನಾರ ಕೇಳಬೇಕು ಕಣ್ಮಗ. ಯಾಕ ಸುಮ್ಮನಿರು ನೀನು, ಕೇಳಿ ಕೇಳಿಸ್ಕೊಂಡು ಆ ಬೇಜಾರು ಮಾಡ್ಕೊಂಡವಳು. ಈ ಹತ್ಕೋ ಹತ್ಕೋ ಏನಕ್ಕ ಸಂಬಂಧ? ಚೆನ್ನಾಗೇ ಇದ್ರಲ್ಲಕ್ಕ ಗಂಡು ಇರ್ತವೆ, ಇಷ್ಟು ಇಸ್ಕೊಂಡ್ವೆ. ಈ ನನ್ನ ಮಗನ ಹೋಗಕ್ಕೆ ಕೇಳಿತಾ? ಹಾಂ, ಹೇಳಕ್ಕೂ ಹೋಗಕ್ಕೆ ಕೇಳಿತಾಕ? ಸುಮ್ ಕೂತ್ಕೋ, ಏನೇನೋ ಮಾತಾಡಬೇಡ ನೀನು, ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತಾಳೆ. ಓ ಬೇಜಾರು ಮಾಡೋಕ್ಕಲ್ಲ, ಮೊದಲೇ ಮೂಲ ನಕ್ಷತ್ರದಲ್ಲಿರೋರಿಗೆ ಹಂಗೆ ಹಿಂಗೆ ಅಂತಾರಲ್ಲ, ಹಂಗಲ್ಲ ಕಣಕ್ಕ. ನಂದು ಮೂಲ ನಕ್ಷತ್ರ ಅಲ್ವಾ? ಈಗ ನಿನ್ನ ಮೈದ ನೆಗೆ ಬಿದ್ದೋಗಿದ್ದಾನ, ಚೆನ್ನಾಗೇ ಇಲ್ವಾ? ಚೆನ್ನಾಗಿಲ್ವಕ್ಕ? ಅವೆಲ್ಲ ಮೂಢನಂಬಿಕೆಗಳು ಕಟ್ಕೋಬೇಡ್ದು. ಏನೋ ನಮ್ಮ ಮನ್ಸು ಸಮಾಧಾನಕ್ಕೆ ಶಾಸ್ತ್ರ ಕೇಳದ ಅಷ್ಟು ಬಿಟ್ರೆ ಅದು ಇದು ಅಂದ್ಬಿಟ್ಟು ನೀನು ಏನೇನೋ ಮಾತಾಡಿ ಮನ್ಸು ನೋಯಿಸ್ಬೇಡ ಅವಳಿಗೆ. ಅಲ್ಲ ಕಣೆ, ನಾನೇಕೆ ಮನ್ಸು ನೋಯ್ಸ, ನಾನೇಕೆ ಮಾತಾಡನೆ, ನಾನೇಕೆ ಮಾತಾಡನೆ? ಓ ನಾನು ಏನಾದ್ರು ಮಾತಾಡಿದಾನ ಹೇಳ್ತೀಯಲ್ಲ ನೀನು? ನೀನು ಸರಿ ಬಿಡು, ನಾನು ನೀನೇನಾದ್ರು ಬೈತೀಯ ಅಂದ್ಬಿಟ್ಟು ನಾನು ಏನು ಮಾತಾಡಿಲ್ಲ. ಹೇಳಿದ್ದು ಕೇಳುವಾಗ ನಡಿಬೇಕಾರೆ ಏನಾದ್ರು ತೊಂದರೆ ಏನು ಏನು ಅಂತ.
ಸುಮ್ಮನಿರಿ ದೊಡತೆ, ಅವೆಲ್ಲನೂ ನೀವು ಕಟ್ಕೊಂಡು ಕೂತ್ಕೊಬೇಡಿ, ಏನೇನೋ ಮಾತಾಡಬೇಡಿ. ಪಾಪ ಲಕ್ಷ್ಮಿ ಬೇಜಾರು ಮಾಡ್ಕೊತಾಳೆ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡಿ.
ನಾನು ಅದನ್ನೇ ಹೇಳೋದು ಅಕ್ಕನ ಏನೇನಾದ್ರು ಮಾತಾಡ್ಬಿಟ್ಟು ಪಾಪ ಬೇಜಾರು ಮಾಡಬೇಡ್ದು. ಅವಳು ನನ್ನ ಮಗನ ಮದುವೆಯಾಗಿ ಅವಳು ಸುಖ ಉಂಡಿರೋದು ನಾವು ಕಣ್ಣಾರ ನೋಡಿವಿ. ಪೆದ್ದ ಮುಂಡೆ ಮಗನ ಮದುವೆಯಾಗಿ ದರದ್ರ ಮುಂಡೆ ಮಗ ಗೇನಾರು ಬುದ್ಧಿ ಕಲ್ತ್ಕೊಂಡು ಎಲ್ಲಾರು ಹೋಗಿದ್ದಾನ ಇಲ್ಲ ನೆಗದು ಬಿದ್ದೋಗಿದ್ದಾನ ಒಂದೂ ಗೊತ್ತಿಲ್ಲ. ಅಯ್ಯೋ ಶಿವನೇ, ಅವ್ನ ಮದುವೆ ಆಗ್ಲಿಲ್ಲ ನಾನು ತಲೆನೇ ಕೆಡ್ಸ್ಕೊತಿತ್ತಿಲ್ಲ. ಮುಂಡೆ ಮಗ ಹೋದ್ರು ಹೋಲಿ ನಾನು ಆ ಎಣ್ಣೆ ತಬ್ಲಿ ಮಾಡಿಬಿಟ್ಟು ಮದುವೆ ವರ್ಷ ತುಂಬಿಲ್ಲ, ಕೈ ಕೊಟ್ಬಿಟ್ಟು ಹೊಂಟೋದ್ನಲ್ಲ. ಅಯ್ಯೋ ಶಿವ, ಆಯ್ಕಿಲ್ಲ ನನಗೆ ಇವನ ನೋಡಿ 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 ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಪುಟ್ಟ ಮಗ ಅಪ್ಪ ಎಲ್ಲಿಗೋಯ್ತು ಅಂತ ಕೇಳೋದು ಏನು ಹೇಳೋದು, ಏನಪ್ಪ ಹೇಳೋದು? ಅಯ್ಯೋ ಭಗವಂತ, ಅವಳು ಏನು ಯತ್ನೆ ಮಾಡ್ಕೊಂಡು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ. ಅಯ್ಯೋ ಶಿವನೇ ಭಗವಂತ, ಇವೆಲ್ಲನೂ ಕಣ್ಣಲ್ಲಿ ನೋಡೋಕ್ಕಾಯ್ಕಿಲ್ಲ.
ಹೊಸ ದಿವಸ ಅವ್ರ ಮನೆಗೆ ಹೊಸಿ ಕಳಿಸ್ಕೊಡಿ ಪಾಪ, ಅವ್ರ ಅಪ್ಪನ ಮನೆಗೆ ನಿಮ್ದಾಗಿ ಇದ್ಬಿಟ್ಟು ಬರಲಿ.
ಅಲ್ಲ ಕಣಪ್ಪ, ಅವರು ಅವ್ರ ಅವ್ವ ಬಂದು ನೋಡಿಕೊಂಡು ಆಗಲೇ ಕರೆದ್ಲು ಕಳಿಸ್ಕೊಡಿ ಅಂತ. ನಾನು ಇಲ್ಲ ಕಟ್ಟು ಹೋಗಿ ಈಗ ನೋಡೋದ ಹುಡುಕ್ತೀವಿ ಸುಮ್ಮನೆ ಯಾಕೆ ಈಗ ನೀ ಕರ್ಕೊ ಹೋದಿರಿ ಅಂತ ಅಂದ್ವ. ಈಗ ಅವ್ರು ಬಂದು ಇನ್ನೂ ಕೇಳಿಲ್ಲ, ನಾವೇ ಕಳ್ಸಿದ್ರೆ ನೋಡು ನನ್ನ ಮಗಳು ಭಾರ ಆಗ್ಬಿಟ್ಲ, ಕಳ್ಸಿದ್ರು ಅನ್ನಕ್ಕಿಲ್ಲ ಸೋಮಪ್ಪ.
ಹಂಗೆಲ್ಲ ಅಕಸ್ಮಾತ್ ಬಂದು ಕೇಳಿದ್ರೆ ಕಳಿಸ್ಕೊಡಿ, ಹೊಸಿ ಜಾಗ ಬದಲಾವಣೆ ಆದಂಗೆ ಆಯ್ತದೆ. ಅವ್ರ ಅವ್ವ ಅಪ್ಪ ಅವ್ರ ತಂಗಿ ಎಲ್ಲ ಅವರೇ, ಅವ್ರು ಕೊಟ್ಟು ಮಾತಾಡ್ಕೊಂಡು ಹೆಂಗೋ ಕಾಲ ಕಳೀಲಿ, ಕಳಿಸ್ಕೊಡಿ ಅಂತಂಗಂದೆ.
ನೀವು ಹೇಳೋದು ಸರಿನೇ, ಒಂದೇ ತಾವಿದ್ರೆ ಏತ್ನೆ ಬರ್ತದೆ, ಒಂಚೂರು ಜಾಗ ಬದಲಾವಣೆ ಅಂದರೆ ಮನಸ್ಸು ಬದಲಾವಣೆ ಆಯ್ತದೆ ಅಂತ ಹೇಳ್ತಾ ಇದ್ದೀರಿ. ನೋಡದ ಅವ್ರು ಅವನವ್ರ ಅಪ್ಪನ ಬಂದು ಕರೆದ್ರೆ ಕೇಳಿದ್ರೆ ಕಳ್ಸ್ಕೊಡ್ತೀನಿ, ಹೋಗ್ಬಿಟ್ಟು ಬರಲಿ. ನಾವೇ ಹೋಗು ಹೋಗು ಅನ್ನಕ್ಕಾಗದ ಏನು ಅನ್ನಕ್ಕಿಲ್ಲ. ನೋಡು ನಾನು ಭಾರ ಆಗ್ಬಿಟ್ನೇನೋ ನಮ್ಮ ಅತ್ತೆಗೆ, ನನ್ನ ಕಳ್ಸೋಕೆ ನೋಡ್ತಾವಳೆ ಅಂತ ಅನ್ಕೊಳಕ್ಕಿಲ್ಲ, ತಪ್ಪು ತಿಳ್ಕೊಳಕ್ಕಿಲ್ವಾ?
ಓ ನೀವಾಗ ನೀವು ಯಾಕಂಗಂದಿರಿ? ಏನಾರು ಬಂದು ಕೇಳಿದ್ರೆ ಕಳಿಸ್ಕೊಡಿ, ಜಾಗ ಬದಲಾವಣೆ ಆಲಿ.
ಕಳಿಸ್ದೆ ಮಗ, ನಮ್ಮೂರಿಗೆ ಕರ್ಕೊ ಹೋಯ್ತೀನಿ, ಕಳಿಸು, ಕರ್ಕೊಂಡು ಹೋಗ್ತೀನಿ. ಬೇಡ ಸುಮ್ಕಿರಕ, ಏನು ಮಾಡೋಕ್ಕಲ್ಗೆಲ್ಲವ, ಬೇಡ ಸುಮ್ಮನಿರು. ಏನಾರು ಅವನವ್ರ ಅಪ್ಪನು ಬಂದು ಕೇಳಿದ್ರೆ ಅಲ್ಲಿ ಕಳಿಸ್ಕೊಡ್ತೀನಿ. ಹೋಗ್ಬಿಟ್ಟು ಒಂದು ವಾರ ಹದಿನೈದು ತಿಂಗಳು ಇದ್ಬಿಟ್ಟು ಬರಲಿ. ಅಲ್ಲಿಗೆ ಊರಿಗೆ ಬೇಡಕ ಸುಮ್ಕಿರು, ಬೇಡಕ ಸುಮ್ಕಿರಕ. ಏನಾರು ಚುಚ್ಚಿ ಮಾತಾಡ್ಬಿಟ್ಟಾಗ ಬೇಜಾರಾಯ್ತದೆ. ಎಲ್ಗೋದ ಏನು ಎಂತು ಅಂತ ಕೆಣ್ಕಿ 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 ಕೇಳಿ ಕೇಳಿ ಹುಚ್ಚು ಬರ್ಸ್ಬಿಡ್ತಾರೆ. ಸುಮ್ಮನಿರು ಬೇಡ. ಅಕ್ಕಪಕ್ಕದವರು ಕೇಳ್ತಾರೆ, ಇವಳು ಮನ್ಸು ನೋವಾಯ್ತದೆ. ಸುಮ್ಮನಿರು ಆಯಿತು ಬೇಡ. ಅಲ್ಲ ಕಣೆ, ಕಳಿಸಿದ್ರೆ ಬೇಕಾರೆ ಇರ್ಸ್ಕೊಳ್ಳೋಣ ಒಂದು ಹದಿನೈದು ತಿಂಗಳು, ನಾನು ಜೊತೆಲಿ ಹೋಗೋನು, ಇರ್ಸ್ಕೊಂಡು ಕರ್ಕ ಬರೋನು ಬರಾಗ. ಬೇಡಕ ಸುಮ್ಕಿರು, ಬೇಡಕನ ಎಲ್ಲಿಗೂ ಕಳ್ಸೋಕಿಲ್ಲ. ಏನಾರು ಅಪ್ಪ ಬಂದು ಕೇಳಿದ್ರೆ ಅವ್ರ ಅವ್ರ ಅಪ್ಪ ಮನೆ ಕಳ್ಸ್ಕೊಡ್ತೀನಿ, ಒಂದು ತಿಂಗ್ಳು ದುಡ್ಡು ಬರಲಿ. ಇಲ್ಲ ನಾನು ಸೊಸೆ ನಾನು ಎಲ್ಲೂ ಕಳ್ಸೋಕಿಲ್ಲ ಕನಕ. ಪಾಪ ನೋಡು ನಮ್ಮ ಅತ್ತೆ ನಾನು ಸಾಕಕ್ಕೆ ಅತ್ ನಾನು ಸಾಕಕ್ಕಾಗ್ದಾನೆ ಅಲ್ಲಿಗೆ ಇಲ್ಲಿಗೆ ಕಳಿಸ್ತಾಳೆ ಅಂತ ಅನ್ಸ್ಕೊಳ್ಳೋಣಕ್ಕ ಹೇಳ್ತೀಯಲ್ಲ ನೀನು. ಬೇಡ ಕಣವ, ನಾನು ಸೊಸೆ ನಂಗೇನು ಭಾರವಾಗಿಲ್ಲ, ಇದ್ಕೊಂಡು ಓಲೆ ಸುಮ್ಕಿರು. ಸರಿ ಬಿಡು, ಮತ್ತೆ ಬೇಡ ಬಿಡು. ಏನಾರು ಅವನವ್ರ ಅಪ್ಪನ ಬಂದು ಕೇಳಿದ್ರೆ ಹಂಗಲ್ಲ ಕಣ್ ಮಗ, ಅವ್ರು ಬಂದು ನೋಡ್ಕೊಂಡು ಹೋದವರು ತಿಂಗಳಾಯ್ತು, ಇನ್ನೊಂದ್ಸತಿ ತಿರುಗಿ ನೋಡ್ಬೇಕು ಅನ್ನೋ ಜ್ಞಾನ ಇಲ್ವ ಮಗ? ಬರ್ಬೇಡ್ದ ಅವ್ರ ತಾನೇ ಎಂತ ಕಟ್ಟುಕ್ರು ಅವರು. ಅಯ್ಯೋ ಅವ್ರಿಗೆ ಅವ್ರ ಬಂಗ ಅವ್ರಿಗೆ ಎಷ್ಟಿರೋದು ಸಾಲ ಸೋಲ ಅನ್ಕೊಂಡು ಅವ್ರ ಕಷ್ಟ ಭಗವಂತನ ಗೊತ್ತು. ಸುಮ್ಮನಿರು ನೀನು, ಅವ್ರ ಸಮಸ್ಯೆ ಅವ್ರಿಗೆ ಗೊತ್ತು ಕಣ್ಯಾಕ. ನಾವು ಮಾತಾಡ್ಬೋದು, ನಾವು ಮಾತಾಡ್ಬಿಟ್ರೆ ಸರ್ ಬಂದ್ಬಿಟ್ಟದ ಅದು. ಅವ್ರ ಕಷ್ಟ ಏನು ಅಂತ ನಾವು ಕಂಡಿದ್ದವ, ಕಂಡಿದ್ದೀನಿ ನೀನು ಅಕ್ಕ ಮಾತಾಡ್ತೀಯಲ್ಲ. ಹಂಗಲ್ಲ ಕಣೆ, ಸಾವಿರ ಕಷ್ಟ ಇರ್ತದೆ ಕಣೆ, ಸಾವಿರ ಭಂಗ ಇರ್ತದೆ ಕಣೆ. ಅದಕ್ಕೆ ಎತ್ ಮಕ್ಕಳನ್ನೇ ಬಿಟ್ಬಿಡು ಅಂತವ. ಕಷ್ಟಕ್ಕಾಗದ್ಮೇಲೆ ಇನ್ಯಾಕೆ ತಂದೆ ತಾಯಿ ಏನದು? ಆ ಒಂದು ತಿಂಗಳಲ್ಲಿ ಬಂದು ನೋಡ್ಕೊಂಡು ಹೋಗ್ಬಿಟ್ಟು ತಿರುಗಿ ನೋಡಿಲ್ವಲ್ಲ, ಹಂಗೆ ಬುದ್ಧಿ ಕಲಿಯೋದು.
ಅಯ್ಯೋ ಬಿಡತ್ತೆ, ಅವ್ರ ಕಷ್ಟ ಏನಿದ್ದದೋ ಯಾರು ಕಂಡಿದ್ದವರು, ಸುಮ್ಮನಿರಿ, ನಾವು ನೋಡ್ಕೊತೀವಿ ಏನೋ ಭರವಸೆ ಇಲ್ಲ ಅವರೇ. ಏನಾರು ಬಂದ್ಬಿಟ್ರೆ ಏನು ಏನು ಎತ್ತು ಕುಣಿಸ್ಬಿಡ್ತೀರ, ಸುಮ್ಕಿರಿ ಪಾಪ. ಅವ್ರ ಬಂಗಾರ ನೋಡ್ಲಂತೆ, ಅವ್ರ ಮದುವೆಗೆ ಅಲ್ಲಿಗೆ ಇಲ್ಲಿಗೆ ಮದುವೆಗೆ ಸಾಲ ಮಾಡ್ಕೊಳ್ತಾರೆ ಈ ಥರ ಕಷ್ಟ. ಅವ್ರ ಕಷ್ಟ ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಾ? ನಾವೇನು ಹೇಳೋ ಸುಲಭ.
ಆ ನಿಮ್ಮ ಮಾತು ನಿಜವೇ ಕಣೆ ಹೇಳಿ.
ಸರಿ ಅತ್ತೆ, ನಾನು ಹೊಲ್ತಕ್ಕೆ ಹೋಯ್ತೀನಿ.
ಹ್ಞೂ ಆಯಿತು, ಅದೇನು ನೋಡಿ ಹೋಗಿ ನೋಡೋಕೆ ಅದೇನು ಕರಿ ಏನು ಒಬ್ಬನಿಗೆ ಮೇಯ್ಸಕ್ಕಾಕಿಲ್ಲ ದನವ, ಯಾರಿಗಾರ ಇನ್ನೊಬ್ರು ಆಳಿಗೆ ಯಾರಿಗಾರ ಹೇಳಿ.
ಸರಿ ಸರಿ, ಹೇಳ್ತೀನಿ ಹೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.